R F info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಆ, ರಾಜ್ಯದ ತಾವು ನೋಡ್ಬೋದು, ರಾಜ್ಯದ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇರುವಂತಹ ವಿವಿಧ ವೃಂದಗಳ ಹುದ್ದೆಗಳು ಜಿಲ್ಲಾವಾರು ಅಂತ ಕೊಟ್ಟಿದ್ದಾರೆ. ಅದು ಮೂರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಈ ವರ್ಷದಲ್ಲಿ ಈ ವರ್ಷಕ್ಕೆ ಸಂಬಂಧಪಟ್ಟಂತೆ ಆ, ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇರುವಂಥ ಹುದ್ದೆಗಳ ಲಿಸ್ಟನ್ನು ಕೊಟ್ಟಿದ್ದಾರೆ. ಅದು ಯಾವ್ಯಾವ ಜಿಲ್ಲೆಗೆ ಎಷ್ಟೆಷ್ಟು ಹುದ್ದೆಗಳು ಅಂತೇಳಿ ನಾನು ಇಲ್ಲಿ ಹೇಳ್ತಾ ಬರ್ತೀನಿ ಅಂತ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಮಾಡಿದ್ದೀನಿ, ತಾವು ಜಾಯ್ನ್ ಆಗ್ಬೋದು. ಗ್ರೂಪ್ ಮಾಡಿದ್ದೀನಿ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ. ಜಾಯ್ನ್ ಆಗಿ ಏನಾದರೂ ಅಪ್ಡೇಟ್ ಇದ್ದರೆ ಅಲ್ಲಿ ಅಪ್ಡೇಟ್ ಮಾಡ್ತಾ ಬರ್ತೀವಿ ಅಂತ. ಓಕೆ, ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂತಂದರೆ ತಾವು ನೋಡ್ಬೋದು, ಇಲ್ಲಿ ಎಲ್ಲ ಡಿಸ್ಟಿಕ್ ಇದೆ. ನೀವು ಸ್ಕ್ರೀನ್ಶಾಟ್ ಹೊಡ್ಕೊಂಡು ಸಹಿತ ನಿಮ್ಮ ಡಿಸ್ಟಿಕ್ಕಿಗೆ ಎಷ್ಟು ಹುದ್ದೆಗಳು ಖಾಲಿ ಇದಾವೆ ಅಂತೇಳಿ ಅಂದಾಜು ಮಾಡ್ಕೋಬೋದು. ಆ, ಇಲ್ಲಿ ಇದು ಹೆಡ್ ಮಾಸ್ಟರ್ ಅಂತ ಬರುತ್ತೆ, ಎಚ್ ಎಮ್ ಅಂತೇಳಿ. ಇಲ್ಲಿ ಸೀನಿಯರ್ ಹೆಡ್ ಮಾಸ್ಟರ್ ಅಂತ ಬರುತ್ತೆ. ಇಲ್ಲಿ ಪ್ರೈಮರಿ ಸ್ಕೂಲ್ ಟೀಚರ್ ಮತ್ತು ಇದು ಗ್ರ್ಯಾಜುಯೇಟ್ ಪ್ರೈಮರಿ ಟೀಚರ್, ಅದು ಪಿ ಇ ಟೀಚರ್, ಇದು ಸ್ಪೆಷಲ್ ಡ್ರಾಯಿಂಗ್ ಅವರೆಲ್ಲ ಇರ್ತಾರಲ್ಲ ಅವ್ರು ಬರ್ತಾರೆ. ಹೀಗಾಗಿ ನಮಗೆ ಬೇಕಾಗಿರುವಂಥದ್ದು ಏನು ಅಂತಂದರೆ ಇಲ್ಲಿ ಆಲ್ಮೋಸ್ಟ್ ಆಗಿ ಮೂರು ಸೆಕ್ಷನ್ಗಳನ್ನು ನಾವು ನೋಡ್ತಾ ಬರಬೇಕು. ಯಾವುದು ಅಂತಂದರೆ ಒಂದು ಪ್ರೈಮರಿ ಸ್ಕೂಲ್ ಟೀಚರ್, ಇದು ಒಂದರಿಂದ ಡಿ ಎಡ್ ಮಾಡಿದಂಥ ವಿದ್ಯಾರ್ಥಿಗಳು, ಅದು ಜಿ ಪಿ ಟಿ, ಇದು ಬಿ ಎಡ್ ಮಾಡಿದಂಥ ವಿದ್ಯಾರ್ಥಿಗಳು, ಇದು ಪಿ ಇ ಟೀಚರ್, ಯಾರು ಪಿ ಪಿ ಇ ಡಿಗ್ರಿಯನ್ನು ಮಾಡಿರ್ತಾರಲ್ಲ, ಬಿ ಪಿ ಎಡ್ ಮಾಡಿರ್ತಾರಲ್ಲ ಅವ್ರಿಗೆ ಸಂಬಂಧಪಟ್ಟಂತೆ. ಓಕೆ, ಇಲ್ಲಿ ಬಾಗಲಕೋಟೆ ಜಿಲ್ಲೆಗೆ ನೋಡ್ತಾ ಬರೋದಾಗಿತ್ತು ಅಂತಂದರೆ ಜಿ ಪಿ ಟಿಗೆ ಸಂಬಂಧಪಟ್ಟಂತೆ ನಾನು ಜಿ ಪಿ ಟಿಯನ್ನು ಹೇಳ್ತಾ ಬರ್ತೀನಿ ಅಂತ ನೀವು ಇದನ್ನು ಸ್ಕ್ರೀನ್ಶಾಟ್ ಹೊಡ್ಕೊಂಡು ಯಾರು ಪ್ರೈಮರಿ ಸ್ಕೂಲ್ಗೆ ಡಿ ಎಡ್ ಮಾಡಿದವರು ಇದ್ದೀರಿ. ಯಾಕಂದರೆ ಈಗೇನಾಗುತ್ತೆ, ಮುಂದಿನ ದಿನಗಳಲ್ಲಿ ಡಿ ಎಡ್ ಅನ್ನುವಂಥ ಆಲ್ಮೋಸ್ಟ್ ಆಗಿ ಪ್ರಾಥಮಿಕ ಶಾಲೆಗಳಲ್ಲಿ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯನ್ನು ಕಡಿಮೆಗೊಳ್ತ ಮಾಡ್ತಾ ಬರ್ತಾರೆ. ಈ ಜಿ ಪಿ ಟಿಯಲ್ಲಿ ಮಾ ತುಂಬಿಕೊಂಡು ಈ ಜಿ ಪಿ ಟಿ ಶಿಕ್ಷಕರನ್ನೇ ಒಂದನೇ ಎರಡನೇಕ್ಕೆ ಬಳಸುವಂಥ ಚಾನ್ಸ್ ಇದೆ. ಹೀಗಾಗಿ ಅವರು ಈ ಪ್ರೈಮರಿ ಸ್ಕೂಲ್ ಟೀಚರ್ ಅನ್ನುವಂಥ ಪ್ರಕ್ರಿಯೆಯನ್ನು ಮಾಡೋದಿಲ್ಲ ಅಂತ ನನಗನ್ಸುತ್ತೆ. ಹೀಗಾಗಿ ಜಿ ಪಿ ಟಿಗೆ ಸಂಬಂಧಪಟ್ಟಂತೆ, ಯಾಕಂದರೆ ಹೋದ ಸರಿ ಹದಿನೈದು ಸಾವಿರ ಹದಿನೈದು ಸಾವಿರ ಕರೆದಿದ್ರು, ಈ ಸಲ ಹತ್ತು ಸಾವಿರ ಕರಿತೀವಿ ಅಂತ ಕೇಳಿದ್ದಾರೆ. ಹೀಗಾಗಿ ಇವ್ರನ್ನೇ ಅಲ್ಲಿ ಬಳಸ್ಕೊಂತ ಚಾನ್ಸ್ ಇದೆ. ಹೀಗಾಗಿ ಈ ನೇಮಕಾತಿ ಪ್ರಕ್ರಿಯೆ ನಡೆಯೋದಿಲ್ಲ ಅಂತ ನನಗನ್ಸುತ್ತೆ. ಓಕೆ, ಇದನ್ನು ನೋಡ್ತಾ ಬರೋದಾಗಿತ್ತು ಅಂದರೆ ಜಿ ಪಿ ಟಿಗೆ ಸಂಬಂಧಪಟ್ಟಂತೆ ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ನೋಡ್ತಾ ಬರೋದಾಗಿತ್ತು ಅಂದರೆ ಬಾಗಲಕೋಟೆಯಲ್ಲಿ ಐದುನೂರ ಹನ್ನೆರಡು, ಬೆಳಗಾವಿ ಚಿಕ್ಕೋಡಿಯಲ್ಲಿ ನಾಲ್ಕುನೂರ ಮೂವತ್ತು, ಬೆಳಗಾವಿಯಲ್ಲಿ ಆರುನೂರ ಇಪ್ಪತ್ತಾರು, ಬೆಂಗಳೂರು ರೂರಲಲ್ಲಿ ಎರಡುನೂರ ತೊಂಬತ್ತ್ಮೂರು, ಬೆಂಗಳೂರು ನಾರ್ತ್ ಅದರಲ್ಲಿ ಮುನ್ನೂರ ಮೂವತ್ತಾರು, ಬೆಂಗಳೂರು ಸೌತಲ್ಲಿ ಆರುನೂರ ನಲವತ್ತೇಳು, ಚಿಕ್ಕಮಗಳೂರಲ್ಲಿ ಎರಡುನೂರ ಮೂವತ್ತೊಂಬತ್ತು, ಚಿಕ್ಕಬಳ್ಳಾಪುರದಲ್ಲಿ ಎರಡುನೂರ ಒಂದುನೂರ ನಲವತ್ತೊಂಬತ್ತು, ನೆಕ್ಸ್ಟು ಚಿಕ್ಕಮಗಳೂರಲ್ಲಿ ಮುನ್ನೂರ ಐವತ್ತೊಂದು, ಚಿತ್ರದುರ್ಗದಲ್ಲಿ ಮುನ್ನೂರ ಹನ್ನೆರಡು, ದಕ್ಷಿಣ ಕನ್ನಡದಲ್ಲಿ ಮುನ್ನೂರ ಇಪ್ಪತ್ತ್ನಾಲ್ಕು, ನೆಕ್ಸ್ಟು ದಾವಣಗೆರೆಯಲ್ಲಿ ಮುನ್ನೂರ ಮೂರು, ಧಾರವಾಡದಲ್ಲಿ ನಾಲ್ಕುನೂರ ಹದಿನಾರು, ಗದಗ್ನಲ್ಲಿ ಮುನ್ನೂರ ನಲವತ್ತೈದು, ಹಾಸನದಲ್ಲಿ ಐನೂರ ತೊಂಬತ್ತು, ಹಾವೇರಿಯಲ್ಲಿ ನಾಲ್ಕುನೂರ ನಲವತ್ತೆಂಟು, ಕೊಡಗುದಲ್ಲಿ ಒಂದುನೂರ ನಲವತ್ತು, ಕೋಲಾರದಲ್ಲಿ ಎರಡುನೂರ ತೊಂಬತ್ತೈದು, ಮಂಡ್ಯದಲ್ಲಿ ಮುನ್ನೂರ ಎಪ್ಪತ್ತೊಂಬತ್ತು, ಮೈಸೂರಲ್ಲಿ ನಾಲ್ಕುನೂರ ತೊಂಬ ಎಪ್ಪತ್ತೈದು, ರಾಮನಗರದಲ್ಲಿ ಮುನ್ನೂರ ಹದ್ ಐವತ್ತೊಂದು, ಶಿವಮೊಗ್ಗದಲ್ಲಿ ಮುನ್ನೂರ ಅರವತ್ತೇಳು, ತುಮಕೂರು ಮದ್ದು ಮಧುಗಿರಿಯಲ್ಲಿ ಮುನ್ನೂರ ಐದು, ತುಮಕೂರಿನಲ್ಲಿ ನಾಲ್ಕುನೂರು, ಉಡುಪಿಯಲ್ಲಿ ನೂರ ತೊಂಬತ್ತೊಂಬತ್ತು, ನೆಕ್ಸ್ಟ್ ಉತ್ತರ ಕನ್ನಡದಲ್ಲಿ ಎಂಬತ್ತ್ಮೂರು, ಉತ್ತರ ಕನ್ನಡದಲ್ಲಿ ಇನ್ನೊಂದು ಸೆಕ್ಷನ್ನು ಎರಡುನೂರ ಅರವತ್ತ್ಮೂರು, ವಿಜಯಪುರದಲ್ಲಿ ಆರುನೂರ ನಲವತ್ತೈದು. ಒಟ್ಟಾರೆಯಾಗಿ ಹತ್ತು ಸಾವಿರದ ಎರಡುನೂರ ಇಪ್ಪತ್ತ್ನಾಲ್ಕು ಹುದ್ದೆಗಳು ಏನಿದಾವೆ ಅಂದರೆ ಹೈದರಾಬಾದ್ ಕರ್ನಾಟಕವನ್ನು ಹೊರತುಪಡಿಸಿ. ಈಗ ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟ ನೋಡ್ತಾ ಬರೋದಾಗಿತ್ತು ಅಂದರೆ ಬಳ್ಳಾರಿಯಲ್ಲಿ ಎರಡುನೂರ ಹನ್ನೆರಡು, ಬೀದರ್ನಲ್ಲಿ ನೂರ ಹನ್ನೊಂದು, ಕಲಬುರಗಿಯಲ್ಲಿ ಮುನ್ನೂರ ಮೂವತ್ತು, ಕೊಪ್ಪಳದಲ್ಲಿ ಐನೂರ ಮೂವತ್ತೆಂಟು, ರಾಯಚೂರಿನಲ್ಲಿ ಆರುನೂರ ಎಂಬತ್ತೊಂಬತ್ತು, ವಿಜಯನಗರದಲ್ಲಿ ನಾಲ್ಕುನೂರ ಮೂವತ್ತೆರಡು, ಯಾದಗಿರಿಯಲ್ಲಿ ಮುನ್ನೂರ ಇಪ್ಪತ್ತೆಂಟು. ಅಂದರೆ ಒಟ್ಟಾರೆಯಾಗಿ ಅಲ್ಲಿ ಎರಡು ಸಾವಿರದ ಏಳ್ನೂರ ಹತ್ತು, ಅಂದರೆ ಟೋಟಲಾಗಿ ಹನ್ನೆರಡು ಸಾವಿರ. ತಾವು ನೋಡ್ಬೋದಿಲ್ಲಿ G P S T R ಹನ್ನೆರಡು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು ಹುದ್ದೆಗಳು ಖಾಲಿ ಇದ್ದಾವೆ. ಓಕೆ, ಅದೇ ರೀತಿ ಪಿ ಟೀಚರು ಸಹಿತ ಎರಡು ಸಾವಿರದ ಆರುನೂರ ನಲವತ್ತೈದು, ಪ್ರೈಮರಿ ಸ್ಕೂಲ್ ಟೀಚರ್ ಹದಿನೇಳು ಸಾವಿರ ಇದೆ. ಓಕೆ, ಇದನ್ನು ನೀವು ಸ್ಕ್ರೀನ್ಶಾಟ್ ಹೊಡ್ಕೊಂಡು ಸಹಿತ ನೀವು ನಿಮ್ಮ ಜಿಲ್ಲೆಯನ್ನು ಇನ್ನೊಮ್ಮೆ ವೆರಿಫೈ ಮಾಡ್ಕೊಳ್ತಾ ಹೋಗಿ. Okay, thank you.